ಯಲಹಂಕ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರಾದ ಕೇಶವ ರಾಜಣ್ಣನವರ ಹುಟ್ಟುಹಬ್ಬವನ್ನು ಅವರ ಅಭಿಮಾನಿಗಳು, ಕಾಂಗ್ರೆಸ್ನ ಕಾರ್ಯಕರ್ತರು ಅರ್ಥಗರ್ಭಿತವಾಗಿ ಆಚರಿಸಿದರು. ಹಿರಿಯ ಕಾಂಗ್ರೆಸ್ ಮುಖಂಡರಾದ ಶಾಮನೂರು ಶಿವಶಂಕರಪ್ಪನವರ ನಿಧನದ ಹಿನ್ನೆಲೆಯಲ್ಲಿ ಯಾವುದೇ ರೀತಿಯ ಅದ್ದೂರಿ ಆಚರಣೆ ಬೇಡ ಎಂದು ಕೇಶವರಾಜಣ್ಣ ಮೊದಲೇ ಕಾರ್ಯಕರ್ತರಿಗೆ ತಿಳಿಸಿದರು. ಆದರೂ ಪೂರ್ವ ನಿರ್ಧಾರಿತ ಕಾರ್ಯಕ್ರಮವಾದುದರಿಂದ ಶಾಮನೂರು ಶಿವಶಂಕರಪ್ಪನವರಿಗೆ ಸಂತಾಪ ಸೂಚಿಸಿ ಯಲಹಂಕದ ಸರ್ಕಾರಿ ಆಸ್ಪತ್ರೆಯಲ್ಲಿ ಹಣ್ಣು ಹಂಪಲು, ಬೆಡ್ಶೀಟ್ ವಿತರಿಸಲಾಯಿತು.
ಇದೆ ಹತ್ರದಲ್ಲಿ ತಯಾರಿ ಯಾವ ರೀತಿ ಇದೆ ಅನ್ನೋದು?
ಎಲ್ಲದಕ್ಕಿಂತ ಮೊದಲು ನಮ್ಮ ರಾಜ್ಯದ ಒಂದು ಹಿರಿಯ ನಾಯಕರಾದ ಶಾಮನೂರು ಶಿವಶಂಕರಪ್ಪ ಅವ್ರು ತೀರೋಗಿದ್ದು ಒಂದು ನೋವಿನ ದಿವಸ ಇವತ್ತು. ಅವ್ರ ಆತ್ಮಕ್ಕೆ ಶಾಂತಿ ಸಿಕ್ಕಲಿ. ಜಿ ಬಿ ಅದು ಎಲ್ಲ ಅದು ನಮ್ಮ ಹುಟ್ಟಿದಬ್ಬಕ್ಕೂ ಅದಕ್ಕೇನು ಇದಿಲ್ಲ. ಇದು ಪ್ರತಿ ವರ್ಷ ನಾವು ಮಾಡೋದು. ಎಲ್ಲ ಕಾರ್ಯಕ್ರಮ ಕ್ಯಾನ್ಸಲ್ ಮಾಡಿ ಇವತ್ತು ಹಾಸ್ಪಿಟ್ಲ್ ಏನು ಇವತ್ತೇನೋ ಪಾಪ ಇಲ್ಲೆಲ್ಲ ಗೌರ್ಮೆಂಟ್ ಹಾಸ್ಪಿಟ್ಲ್ ಇದ್ರೆಲ್ಲ ಬಡವರು ಹೆಚ್ಚಾಗಿರ್ತಾರೆ ಅಂತೇಳಿ ಏನೋ ಹಣ್ಣು.
ತದನಂತರ ಶಾಲಾ ಮಕ್ಕಳಿಗೆ ಬ್ಯಾಗ್ ಮತ್ತು ನೋಟ್ ಪುಸ್ತಕಗಳನ್ನು ಡೌನ್ ಬಜಾರ್ ರಸ್ತೆಯ ಸರ್ಕಾರಿ ಶಾಲೆ, ಅಲ್ಲಾಳಸಂದ್ರ, ಕನಕನಗರ, ಎಲ್ ಬಿ ಎಸ್ ನಗರದ ಶಾಲೆಗಳಲ್ಲೂ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಎಲ್ಲಿಯೂ ಕೇಕ್ ಕಟ್ ಮಾಡದೆ ಮಕ್ಕಳಿಗೆ ಹಂಚಲು ತಿಳಿಸಿ ಕೇಶವರಾಜಣ್ಣ ಶಾಮನೂರು ಶಿವಶಂಕರಪ್ಪರ ನಿಧನಕ್ಕೆ ಗೌರವ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಕೇಶವರಾಜಣ್ಣ, ಶಾಮನೂರು ಶಿವಶಂಕರಪ್ಪನವರ ನಿಧನಕ್ಕೆ ದುಃಖ ವ್ಯಕ್ತಪಡಿಸಿ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಧನ್ಯವಾದ ತಿಳಿಸಿದರು. ಈ ಸಂದರ್ಭದಲ್ಲಿ ನೂರಾರು ಕಾರ್ಯಕರ್ತರು ಕೇಶವರಾಜಣ್ಣನವರಿಗೆ ಹುಟ್ಟುಹಬ್ಬದ ಶುಭಾಶಯ ತಿಳಿಸಿದರು.
ಕೇಶವರಾಜಣ್ಣವರ ಹುಟ್ಟುಹಬ್ಬದ ಪ್ರಯುಕ್ತ ಪ್ರತಿ ವರ್ಷ ಸರ್, ಎಸ್ಪೆಷಲಿ ನೀವು ಆ, ಅ- ಅ- ಅನೇಕ ರೀತಿಯ ಕಾರ್ಯಕ್ರಮಗಳನ್ನು ಹಮ್ಮಿಕೋತೀರಿ. ಆ, ಈ ಬಾರಿ ಕೂಡ ಪುಸ್ತಕ ವಿತರಣೆ ಮತ್ತೆ ಬ್ಯಾಗ್ ವಿತರಣೆ ಸಮಾರಂಭವನ್ನು ಹಮ್ಮಿಕೊಂಡಿದ್ದೀರಿ.
ಹೌದು.
ಹೇಗೆ ಅನಿಸ್ತಿದೆ ಸರ್, ರೆಸ್ಪಾನ್ಸ್ ಎಲ್ಲ ಯಾವ ರೀತಿ?
ಮೊದಲಿಗೆ ನಮ್ಮ ಆ, ರಾಜ್ಯದ ಹಿರಿಯ ಮುಖಂಡರು, ಮಾಜಿ ಸಚಿವರಾದಂಥ ಶಾವ್ರು ಶಾಮನೂರು ಶಿವಶಂಕರಪ್ಪನವರು ಆ, ತೀರ್ಕೊಂಡಿರೋದ್ರಿಂದ ಆ, ಅವ್ರಿಗೆ ಸಂತಾಪ ಸೂಚಿಸ್ತಾ, ಇವತ್ತು ನಾವೇನು ವಿಜೃಂಭಣೆಯಿಂದ ಮಾಡೋಕ್ಕಾಗಲಿಲ್ಲ.
ಶಾಮನೂರು ಮಾಜಿ
ಯಾಕೆಂದರೆ ಕೇಶವರಾಜಣ್ಣವ್ರ ಆದೇಶ ಏನಿತ್ತು ಅಂದರೆ, ನಾವು ಯಾವುದೇ ಕಾರ್ಯಕ್ರಮನೇ ಬೇಡ, ಸ್ಟಾಪ್ ಮಾಡಿ ಅಂತ ಹೇಳಿದರು. ನಾವು ಮಕ್ಕಳಿಗೆ, ಸ್ಕೂಲ್ ಮಕ್ಕಳು ಕಾಯಿಸೋದು ಅಥವಾ ಬಡ ಮಕ್ಕಳಿಗೆ ಇದು ಮಾಡೋದು ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ನಾವು ಬುಕ್ಸ್ ಕೊಡೋ ಕಾರ್ಯಕ್ರಮ ಮಾತ್ರ ಹಮ್ಮಿಕೊಂಡ್ರಿ. ಇಲ್ಲಿ ಕೆ.
ಹಿರಿಯ ಕಾಂಗ್ರೆಸ್ ಮುಖಂಡರಾಗಿರ್ತಕ್ಕಂತಹ ಕೇಶವರಾಜಣ್ಣವರ ಹುಟ್ಟಿದಬ್ಬ ಇದೆ. ಹುಟ್ಟುಹಬ್ಬದ ಪ್ರಯುಕ್ತ ಆ, ಈಗ ಆಸ್ಪತ್ರೆಯಿಂದ ಮುಗಿಸ್ಕೊಂಡು ಶಾಲಾ ಕಾಲೇಜುಗಳಲ್ಲಿ ಬುಕ್ ಮತ್ತೆ ಬ್ಯಾಗನ್ನು ವಿತರಣೆ ಮಾಡ್ತಿದ್ರಿ. ಏನ್ ಹೇಳ್ತೀರಿ?
ಇವತ್ತು ಬಹಳ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡಬೇಕು ಅಂತ ನಾವು ಎಲ್ಲ ಒಂದು ಯುವ ಕಾಂಗ್ರೆಸ್ ಕಡೆಯಿಂದ ಮತ್ತು ಪೇರೆಂಟ್ ಬಾಡಿ ಕಡೆಯಿಂದ ಸಜ್ಜಾಗಿದ್ವಿ. ಅದಲ್ಲದೆ ವಾಲಂಟ್ರಿಗಳು ಕೂಡ ಸಾಕಷ್ಟು ಜನ ಸಜ್ಜಾಗಿದ್ರು. ಇವತ್ತು ನಮ್ಮ ನಾಯಕರು ಏನಿದಾರೋ ಶಾಮನೂರು ಶಿವಶಂಕರಪ್ಪನವರು ನಿಧನ ಆಗಿರೋದ್ರಿಂದ ಇವತ್ತು ನಮ್ಮ ಎಲ್ಲ ಕಾರ್ಯಕ್ರಮಗಳನ್ನು, ಆಡಂಬರಗಳನ್ನು ಸ್ಥಗಿತ ಮಾಡಿ ನಾವು ಹೆಚ್ಚು ಏನೇನು ಕಾರ್ಯಕ್ರಮಗಳನ್ನು ಸಿದ್ಧತೆ ಮಾಡಿದ್ವೋ ಅವೆಲ್ಲನೂ ಮೊಟಕುಗೊಳಿಸಿದ್ದೀವಿ. ಇನ್ನೇನು ಕೆಲವೆಲ್ಲ ಸ್ವಲ್ಪ ಸ್ಕೂಲ್ ಮಕ್ಕಳಿಗೆ ಬ್ಯಾಗ್ ತಂದಿತ್ತು, ಅವ್ರ ಊಟ ಕೊಡೋಂಥ ಕಾರ್ಯಕ್ರಮಗಳನ್ನ ಅವೆಲ್ಲದನ್ನು ಕೂಡ ವೇಸ್ಟ್ ಆಗುತ್ತೆ. ವಿಧಿ ಇಲ್ಲದೆ ಇವತ್ತಿನ ಕಾರ್ಯಕ್ರಮ.
ಕಾರ್ಯಕ್ರಮದಲ್ಲಿ ಯಲಹಂಕ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ರವಿ, ಹೆಸರುಘಟ್ಟ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಅದ್ದೆ ಮಂಜುನಾಥ್, ಕಾಂಗ್ರೆಸ್ ಮುಖಂಡರಾದ ಶಶಿಕುಮಾರ್, ಮಾರುತಿ ಅಲ್ಲಾಳಸಂದ್ರ, ಭಾಗ್ಯರಾಜ್, ಅರವಿಂದ್, ಮುತ್ತುಕುಮಾರ್, ಅಧ್ಯಕ್ಷರಾದ ಪ್ರೇಮಲತಾ, ಲಾವಣ್ಯ ನರಸಿಂಹಮೂರ್ತಿ, ಮೀನಾ, ಲತಾರೈ, ಅಭಿ, ಯುವ ಕಾಂಗ್ರೆಸ್ನ ಅರ್ಜುನ್ ಮತ್ತವರ ತಂಡ ಸೇರಿದಂತೆ ಹಲವು ಕಾರ್ಯಕರ್ತರು ಉಪಸ್ಥಿತರಿದ್ದರು. News bureau, B S news.
ಆ, ಯಾಕಂದ್ರೆ ಹಿರಿಯ ನಾಯಕರಾಗಿರ್ತಕ್ಕಂಥ ಶಾಮನೂರು ಶಿವಶಂಕರಪ್ಪ ಅವರು ಆ ನಿಧನ ಆಗಿದ್ದ ಕಾರಣ ನೀವು ಯಾವುದೇ ರೀತಿಯ ಆಡಂಬರ ಆಚರಣೆ ಇಲ್ಲದಿದ್ರು ಕೂಡ ನಿಮ್ಮ ಅಭಿಮಾನಿಗಳು, ಕಾರ್ಯಕರ್ತರು ಆ, ತುಂಬಾ ಪ್ರೀತಿಯಿಂದ ಆಚರಿಸಿದ್ದಾರೆ. ಏನ್ ಹೇಳ್ತೀರಿ ಸರ್?
ಅವ್ರಿಗೆ ಧನ್ಯವಾದಗಳು. ನಾವು ಇವತ್ತು ಇಲ್ಲಿ ಅವ್ರಿಗೆ ಶ್ರದ್ಧಾಂಜಲಿ ಅರ್ಪಿಸೋಕ್ಕೆ ಅಂತ ಒಂದು ಎಲ್ಲರೂ ಕರೆದಿದ್ರಿ. ಸುಮಾರು ಜನಕ್ಕೆ ಗೊತ್ತಿದೆ, ಕೆಲವ್ರಿಗೆ ಗೊತ್ತಿಲ್ಲ. ಕೆಲವ್ರು ಆರೋಗ್ಯ ತಂದಿದ್ದಾರೆ, ಇದನ್ನು ಮಾಡಿದ್ದಾರೆ. ಅವ್ರ ನೋವಲ್ಲಿದೆ, ನಾವು ಇದ್ದೀರಿ. ಅವರು ನಮ್ಮ ಹಿರಿಯ ನಾಯಕರು, ನಮ್ಮ ರಾಜ್ಯಕ್ಕೆ ಒಂದು ಹಿರಿಯ ಇದು ತುಂಬ ದೊಡ್ಡ ಇದರೊಳಗೆ ಸಾಕಷ್ಟು ಸಂಸ್ಥೆಗಳು ಅದೆಲ್ಲ ಮಾಡಿ ಲಕ್ಷಾಂತರ ಜನ ಬಡವ್ರಿಗೆ ಒಳ್ಳೆ ಮಾಡಿರೋಂಥ ಜ ವ್ಯಕ್ತಿಯವರು.
ಆಮೇಲೆ ಈಗ ಯಲಹಂಕದ ವಿಚಾರಕ್ಕೆ ಬರೋದಾದ್ರೆ ಭಾಗ್ಯರಾಜ್ ಆಗಿರ್ಬೋದು, ಅರವಿಂದ್ ಆಗಿ, ಈ ತರ ಯುವ ನಾಯಕರು, ಶಶಿಕುಮಾರ್ ಅವರಂತ ನಾಯಕರು ಈಗಾಗಲೇ ಕೂಡ ಆ, ನಿರಂತರವಾಗಿ ಜನರೊಂದಿಗೆ ಆ, ಒಂದು ಆ, ನಿರಂತರವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಿದ್ದಾರೆ. ಇವ್ರಿಗೆ ಮತ್ತೇನಾದ್ರು ಕಿವಿ ಮಾತು ಹೇಳ್ತೀರಾ ಸರ್?
ಜನಸೇವೆಯಲ್ಲಿದ್ದರೆ ಅವ್ರಿಗೆ ಒಳ್ಳೇದು ಆಗುತ್ತೆ, ಮುಂದಿನ ದಿವಸದಲ್ಲಿ ಅವ್ರಿಗೂ ಬೆಳೆಯಂಥ ಒಂದು ಅವಕಾಶಗಳು ಸಿಗ್ತದೆ. ರಾಜಕೀಯದಲ್ಲಿ ತಾಳ್ಮೆ ಇರಬೇಕು, ಸಮಾಜ ಸೇವೆ ಮಾಡ್ಕೊಂಡು ಹೋದರೆ ಎಲ್ಲೋ ದೇವರು ಮತ್ತು ಜನನೂ ನಿಮಗೆ ಆಶೀರ್ವಾದ ಮಾಡ್ತಾರಂತ ಹೇಳಕ್ಕೆ ಬಯಸ್ತೀನಿ.